ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನವೆಂಬರ್ ಎರಡರಂದು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಜಿಲ್ಲಾಧ್ಯಕ್ಷ ಜಮ್ನಳ್ಳಿ ನಾಗರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಎರಡರಂದು ಸಂಜೆ ಐದು ಮೂವತ್ತಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪೂರ್ವಭಾವಿಯಾಗಿ ನವೆಂಬರ್ ಒಂದರಂದು ಬೃಹತ್ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ವಿರಕ್ತ ಮಠದ ಬಸವಪ್ರಭು ಸ್ವಾಮೀಜಿ, ವಿದ್ಯಾರಾಜ್ಯ ಯೋಗೇಶ್ವರ ಮಠದ ಶ್ರೀ ಸದ್ಗುರು ಮುರಳೀಧರ ಸ್ವಾಮೀಜಿ, ಶಾಸಕರಾದ ShamanurShivashankarappa, ಸಚಿವ SSMallikarjun, ಸಂಸದೆ prabhamallikarjun ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಗೌರವಾಧ್ಯಕ್ಷ ರಾಮಣ್ಣ ತೆಲಗಿ, ದುಗ್ಗೇಶ್, ರಾಜೇಶ್, ಸೈಯದ್ ನಜೀರ್, ಗೀತಾ, ಸಬೀನಾ, ನಾಗರಾಜ್, ಅನೂಪ್ ಇಜಾರಿ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.
ನವಂಬರ್ ಒಂದು ಮತ್ತು ಎರಡು ಕಾರ್ಯಕ್ರಮ ಇರುತ್ತೆ ನಮ್ಮದು. ನವಂಬರ್ ಒಂದು ಸಂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲಲ್ಲಿ ಒಂದು ಧ್ವಜಾರೋಹಣ ಹಾಗೂ ಒಂದು ಬೃಹತ್ತಾದ ಒಂದು ಬೈಕ್ ರ್ಯಾಲಿ ಹಮ್ಮಿಕೊಂಡಿರ್ತೇವೆ. ಬೈಕ್ ರ್ಯಾಲಿಯಲ್ಲಿ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಬೈಕ್ಗಳು ಸೇರೋ ಸಾಧ್ಯತೆ ಇರುತ್ತೆ. ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ಪ್ರವೀಣ್ ಶೆಟ್ಟಿ ಬಣದ ಒಂದು ಬೋರ್ಡ್ ಉದ್ಘಾಟನೆ ಇರುತ್ತೆ. ಆ ಉದ್ಘಾಟನೆಯನ್ನು ಶ್ರೀಯುತ ದೂಡ ಅಧ್ಯಕ್ಷರಾದ ದಿನೇಶ್ ಕೆ ಶೆಟ್ಟಿಯವರು ಹಾಗೂ ಆ ಭಾಗದ ಎಲ್ಲ ಮುಖಂಡರು ಸೇರಿ ಧ್ವಜಾರೋಹಣ ಹಾಗೂ ಬೈಕ್ ರ್ಯಾಲಿ ಚಾಲನೆ ಕೊಡ್ತಾರೆ. ಅದೇ ರೀತಿ ಎರಡನೇ ತಾರೀಕಿಗೆ ಸಂಜೆ ಐದು ಗಂಟೆಗೆ ವೇದಿಕೆ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಅಭಿನಂದನೆ ಸಮಾರಂಭ ಇರುತ್ತೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬಸವಪ್ರಭು ಸ್ವಾಮಿಗಳು ಮತ್ತು ಕೇರಳದ ಮೊಯ್ಲಿ ಸ್ವಾಮಿ ಅಂತ ಒಂದು ಮುಸ್ಲಿಮ್ಸನ ಗುರುಗಳು ಅವರು ಕೂಡ ಆಗ್ತಾ ಆಗಮಿಸ್ತಾರೆ. ಅದೇ ರೀತಿ ಮತ್ತೊಬ್ಬರು ಗುರುಗಳು ಯಾವುದು ಮಠ ಅಂಗಡಿ ಅಗಡಿ ಮಠ ಅಗಡಿ ಮಠದ ಗುರುಗಳು ಕೂಡ ಅವರು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು, ಶಾಸಕರು ದಕ್ಷಿಣ ವಲಯ, ಅದೇ ರೀತಿ ಎಸ್ ಎಸ್ ಮಲ್ಲಿಕಾರ್ಜುನವರು ಭೂ ಮತ್ತು ಗಣಿ ವಿಜ್ಞಾನ ಸಚಿವರು, davanagere ಜಿಲ್ಲಾ ಉಸ್ತುವಾರಿ ಸಚಿವರು, ಅದೇ ರೀತಿ ಡಾಕ್ಟರ್ prabhamallikarjun ಸಂಸದರು davanagere, ಹಾಗೂ ಮತ್ತೊಬ್ಬರು ದಿನೇಶ್ ಕೆ ಶೆಟ್ಟಿಯವರು ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು, ಮತ್ತೊಬ್ಬರು ಶಾಸಕರಂತ ಕೆ ಬಸವಂತಪ್ಪನವರು ಮಾಯಕೊಂಡ ಶಾಸಕರು, ಮತ್ತು ಶಿವಗಂಗಾ ಬಸವರಾಜು ಚನ್ನಗಿರಿ ಶಾಸಕರು ಅವರು ಕೂಡ ಉದ್ಘಾಟನೆಯಲ್ಲಿ ಪಾಲ್ಗೊಳ್ತಾರೆ. ಅದೇ ರೀತಿ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಯ ಅಧ್ಯಕ್ಷ ಆದಂತಹ ಪ್ರವೀಣ್ ಶೆಟ್ಟಿ ಅಣ್ಣನವರು ಇದು ವೇದಿಕೆ ಅಧ್ಯಕ್ಷತೆ ವಹಿಸುತ್ತಾರೆ. ಉಪಸ್ಥಿತಿಯಲ್ಲಿ ಜಮ್ನಳ್ಳಿ ನಾವು ನಾವು ಕೂಡ ಇರ್ತೀನಿ. ಆಶಯ ನುಡಿ S V Patil public prosecutor ನಿವೃತ್ತ ಅವರು ಕೂಡ ಆಶಯ ನುಡಿ ಇದು ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ಏನು ಬಿ ಪಿ ಹರೀಶ್ ಅವರು ಶಾಸಕರು, ದೇವೇಂದ್ರಪ್ಪ ಜಗಳೂರು, ಶಾಂತನಗೌಡರು ಹೊನ್ನಳ್ಳಿ, ಎಚ್ ವಿ ಮಂಜಪ್ಪ ಬಯಲುಸೀಮೆ ಅಧ್ಯಕ್ಷರು, ನಮ್ಮ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿಯವರು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಅಂತ ಉಮಾ ಪ್ರಶಾಂತ್ ಅವರು ಹಾಗೂ ನಮ್ಮ ಜಿಲ್ಲಾ ವರ್ಗ ಅಧ್ಯಕ್ಷರಂಥ ನಾಗರಾಜ್ ಬಡದಾಳ್ ಅವರು, ಆಮೇಲೆ ಎಂ ಪಿ ರೇಣುಕಾಚಾರ್ಯ ಅವರು, ನಾಗರಾಜ್ ಲೋಕಿಕೆರವರು, ಎಸ್ ರಾಮಪ್ಪ ಅವರು ಹಾಗೂ ಅಂಜುಮನ್ ಅಧ್ಯಕ್ಷರಾದಂಥ ದಾದು ಶೇಟ್ ಅವರು, ಜೆ ಎನ್ ಶ್ರೀನಿವಾಸ್ ಅವರು ಮತ್ತು ಮುಖ್ಯ ಅತಿಥಿಗಳೆಲ್ಲ ಪಾಲ್ಗೊಳ್ತಾರೆ.